ಇಲ್ಲೇ ಬೈತ್ಯಾ? ಮತ್ತು ಫೋನ್ ಮಾಡಿ ಹೇಳು ಹಂಗಂತ.
ಬಿಡು, ಅವರ ಅಪ್ಪನ ಅಂದಿರ್ತಾರೆ, ಹೋಗು ಅಂದ್ಬಿಡ್ತಾರೆ.
ಅಪ್ಪನೇ ಹೋಗು ಅಂದ್ಬಿಡ್ತಾ? ಹಂಗಂದ್ಬಿಟ್ರೆ ನೀನು ಇಲ್ಲೇ ಇದ್ಬಿಡೋದ? ಮತ್ತೆ ಹೋಗ್ಬೇಕು ತಾನೆ, ಅವನು ಆರಾಮಾಗಿರ್ತಾನೆ.
ಇದು
ನನ್ನ ಬಿಟ್ಟಂಗೆ ನಿನ್ನ ಬಿಟ್ಬಿಟ್ಟು ಆರಾಮಾಗಿರ್ತಾನೆ, ನೀನೇನು ಮಾಡ್ತೀಯ ಅವಾಗ? ಭಯನಾ?
ಬೇಡ.
ಬಾ ಬಾಯ್ಲಿ ಬಾಯ್ಲಿ, ಇದು ಒಂದೇ ಒಂದು ಸಾರಿ ಹಾಕ್ಸ್ಕೊ ಸಾಕು, ಒಂದೇ ಒಂದು ಸಾರಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊ. ಗುಡ್ ಬಾಯ್ ನೀನು, ಗುಡ್ ಬಾಯ್ ಇದು, ಗುಡ್ ಬಾಯ್ ಎಲ್ಲ ಮಾಡಿಸ್ಕೊಂಡ್ಬಿಡ್ತದೆ. ಗುಡ್ ಬಾಯ್,
ಏ ಹೋಗು ಮಮ್ಮಿ.
ಪ್ಲೀಸ್ ಪ್ಲೀಸ್ ಹೋಗಮ್ಮ, ಗುಡ್ ಬಾಯ್ ಹೋಗಮ್ಮ, ಚಿನ್ನು ಮರಿ ಹೋಗಮ್ಮ, ಪುಟಾಣಿ ಹೋಗಮ್ಮ, ಏನಾಗಲ್ಲ ಹೋಗು. ನೋಡಿ ಇವಾಗ ಇಷ್ಟು ಹುಷಾರಾಗಿದೆಯಲ್ಲ, ಇನ್ನೊಂದು ಚೂರು ಹುಷಾರಾಗ್ಬಿಡ್ತೆ, ಇನ್ನೊಂದು ಚೂರು ಹುಷಾರಾಗ್ಬಿಡ್ತೆ.
ಬೇಡ, ಹೋಗಲ್ಲ, ಬೇಡ, ಹೋಗಲ್ಲ.
ಹಂಗೆಲ್ಲ ಮಾಡಬಾರ್ದು, ಹೋಗು. ಗುಡ್ ಮಾರ್ನಿಂಗ್ ಹೇಳು ಎಲ್ರಿಗೂ. ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳು.
ನೀನ್ ವಿಡಿಯೋ ಮಾಡೋದು ನಾಟಕ ಮಾಡೋದು ಹಾಲು ಕುಡಿಸ್ಬೇಕು.
ಹಾಲು ಕುಡ್ಸೋಕ್ಕೇನೆ ವೀಡಿಯೋ ಮಾಡ್ತಾ ಇರೋದು ಅಂತ ನನಗೆ ಗೊತ್ತಾಯ್ತಾ ತಾನೇ? ಬಾ ಕುಡಿ, ಬಾ ಬಾ.
ಕುಡಿಯ.
ಇವಾಗ ಒಂಚೂರು ಹುಷಾರಾಗಿದ್ಯಾ ಹೇಳು, ವೀಡಿಯೋದಲ್ಲಿ ಹೇಳು.
ಹುಷಾರಾಗಿದೆ, ನೀನು ಕುಡಿಯ.
ಎದ್ ಕೂತ್ಕೋ. ನೀವು ಹಿಂಗೆ ಮಲ್ಕೊಂಡಿದ್ರೆ ಪೇಷಂಟ್ ಅನ್ಕೊಬಿಡ್ತಾರೆ ನೋಡು, ಎಷ್ಟು ಆ್ಯಕ್ಟಿವ್ ಆಗಿ ನಗ್ತಾ ಇದೀಯ ಇವಾಗ. ಬಾ ಈಚೆ ಬಾ, ಗುಡ್ ಬಾಯ್ ಬಾ.
ಏ ಹೋಗು ಹೋಗು.
ಈ ಕೂಚ ಬಾ ಇಲ್ಲಿ, ಇಲ್ಲಿ ಕೂಚ ಬಾ, ನೋಡು ನೋಡು ಬಾ ಇಲ್ಲಿ, ಹತ್ರ ಬಾ ಇಲ್ಲಿ. 10:30 ಆಗ್ಬಿಟ್ಟೆ ಟೈಮು, ಏನು ತಿಂದಿಲ್ಲ ಅಂದ್ರೆ ಏನಂತಾರೆ ಆಮೇಲೆ. ಓಡ್ ಬಾ ಇಲ್ಲಿ.
ಏನು ಬೆಳಗ್ಗೆ ಆಗಿಲ್ಲ.
ಬೆಳಗ್ಗೆ ಆಗಿಲ್ವಾ? ಏಯ್ 10:30 ಬಾರೋ ಟೈಮು, ಬೆಳಗ್ಗೆ ಆಗಿಲ್ಲ ಅಲ್ಲ. ಬ್ರಷ್ ಮಾಡಿ ಬಾ, ಬಾ ಹತ್ರ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಅದೇನೋ ಏ ನಿಂಗೆ ಒಂದು ಕತೆ ಹೇಳ್ಬೇಕು, ಬಾ ಇಲ್ಲಿ,
ಮಾಡ್ತೀನಿ ಸರಿ.
ಬಾ ಇಲ್ಲಿ ಬಾ.
ಕ್ಯಾಮ್ರಾ ಅಡಿಕಿಡ್ಸಿಲ್ಲ.
ಕ್ಯಾಮ್ರಾ ಅಡಿಕೆ ಬೇಕಾ? ಇಟ್ಬಿಟ್ಟೆ ಬಾ, ಇಟ್ಬಿಟ್ಟೆ ಬಾ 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 ಬಾ, ಇಟ್ಬಿಟ್ಟೆ ಬಾ.
ಯಾಕೆ ಮಾಡ? ಇಲ್ಲ.
ಬಾರಮ್ಮ ಪ್ಲೀಸ್ ಬಾ, ಇಲ್ಲಿ ಕೂಚ ಬಾ, ಇಲ್ಲಿ ಕೂಚ ಬಾ ಇಲ್ಲಿ.
ಫೀಸು ಇಲ್ಲ, ಗೀಸು ಇಲ್ಲ.
ಏನೋ ಕತೆ ಹೇಳ್ಬೇಕು ನಿಂಗೆ, ಕತೆ ಹಾಕ್ತೀನಿ ಬಾ ಇಲ್ಲಿ. ಬಾ ಬಾ ಬಾ, ಗುಡ್ ಬಾಯ್ ಬಾ.
ಗಾಡಿ.
ನೀರು ಕುಡಿ, ಕಚ್ಕನೆ ಕುಡಿ, ಹಂಗೆ ಇಟ್ಕೋ ಬಾಯಲ್ಲಿ ನೀರು. ಹಾಕ್ಲಾ ಮಾತ್ರೆ? ಉಂಕಂಡ ನೀರು ಜಾಸ್ತಿ ಕುಡಿಬೇಕು, ಕುಡಿ, ಪೂರ್ತಿ ಕುಡ್ಕೊಬಿಡು. ಬ್ಲಡ್ ಚೆಕಪ್ಗೆ ಹೋಗೋಣ ಇವಾಗ. ಹಾಂ ಹೋಗೋಣವಾ? ಹ್ಞೂ ಅಮ್ಮು ಒಂಚೂರು ಬ್ರಷ್ ಮಾಡೆ, ಒಂಚೂರು ಬ್ರಷ್ ಮಾಡು ಬಾ. ಗುಡ್ ಬಾಯ್ ಬಾ, ನಾನು ಬ್ರಷ್ ಮಾಡ್ತೀನಿ ಬಾ ಅದ್ರ ಜೊತೆಲಿ.
ಆಗಲ್ಲ.
ಬಾ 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 ಹೋಗೋಣ.
ಇಲ್ಲ.
ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು 78ನೇ ದಿನದ vlog. ಸೊ ಪೂರ್ವಿ ಸ್ವಲ್ಪ ಬೆಟರ್ ಆಗಿದ್ದಾನೆ. ಇವಾಗ ಆಲ್ರೆಡಿ ಟೈಮ್ 11 ಗಂಟೆ ಆಯಿತು. ಸೊ ನೈಟ್ ಸಾಂಬಾರಿಗೆ ಮುದ್ದೆ ಮಾಡಿಟ್ಟಿದ್ದೀನಿ. ಸ್ವಲ್ಪ ರೈಸ್ ಕೂಡ ಬೇಕು ಅಂತ ಹೇಳ್ದೆ, ಅವ್ರಿಗೆ ರೈಸ್ ಕೂಡ ಒಂಚೂರು ಮಾಡಿಟ್ಟಿದ್ದೀನಿ. ಇವಾಗ ಬ್ರಷ್ ಮಾಡ್ಕೊಬಂದು ಊಟ ತಿಂದು ಅವನ್ನ ಬ್ಲಡ್ ಚೆಕಪ್ ಕರ್ಕೊಂಡು ಹೋಗ್ಬೇಕು. ಯಾಕೆ ನಗ್ತಾ ಇದೀಯಾ? ಬಾ ಬಾ, ಮಗು ನಿನ್ನೆ ಅಳ್ತಾ ಇದ್ದಿದ್ದು ಇವತ್ತು ನಗ್ತಾ ಇದೆ. ಬಾ ಬಾ ನೋಡು, ಪರಂಗೇನು ತಿಂದಿರೋ ಊಟ ಇದು. ಹಿಂಗೆ ಪರಂಗೇನು ತಿನ್ನೋದು? ಯಾರಾದ್ರು ಮೇಲ್ ಮೇಲೆ ಕರ್ಕೊಂಡು ತಿಂದು, ಇಲಿ ಕರ್ಕೊಂಡು ತಿನ್ನುತ್ತಲ್ಲ ಹಂಗೆ. ಎದ ಮೇಲೆ ಬಾಬಾ ಪರಂಗಿಹಣ್ಣು ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟರೆ ಎಲ್ಲ ಮೇಲ್ಮೇಲೆ ತಿಂದ್ಬಿಟ್ಟು ಸಿಪ್ಪೆ ಏನು ಹೇಳ್ತವನೆ ಅಂದರೆ ಅದು ಸಿಪ್ಪೆ ಮಾತ್ರ ಎರಿಬಾರ್ದಂತೆ, ಪೂರ್ತಿ ಹಣ್ಣೇ ಎರ್ದ್ಬಿಡ್ಬೇಕಂತೆ. ಮತ್ತು ಇನ್ನೇನು ಸಿಗುತ್ತೆ ಅದ್ರೊಳಗಡೆ ತಿನ್ನೋದಕ್ಕೆ? ಇವನ್ ಕಾಯಿಲೆ ಒಂಥರ ವಿಚಿತ್ರ ಅನಿಸುತ್ತೆ ಒಂದೊಂದು ಸಾರಿ. ಯಾವ್ದಾಳು ಇದು ಲೆಫ್ಟ್ ಸೈಡು. ಹಾಂ, ಮಾಡು ಮಾಡು, ಬ್ರಷ್ ಮಾಡು, ಬೇಗ ಮಾಡು, ಟೈಮ್ ಹೋಗುತ್ತೆ. ಟೈಮ್ ಆಲ್ರೆಡಿ 11:30 ಆಗ್ಬಿಟ್ಟೈತೆ. ಅಯ್ಯೋ ಬೀಳು. ಬಿಟ್ಟು ಮುದ್ದೆ ಮಾಡಿದ್ದೀನಿ. ನಮ್ಮ ಪೂರ್ವಿಗೆ ಒಂಚೂರು ಮುದ್ದೆ ತಿನ್ಸೋಣ ಅಂತ. ರಾತ್ರಿದೇ ಸಾಂಬಾರಿತ್ತಲ್ಲ ಬಸ್ಸಾರು, ಅದನ್ನೇ ಬಿಸಿ ಮಾಡಿದ್ದೆ. ಸೊಪ್ಪಿನ ಸಾಂಬಾರುಗಳು ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ನೈಟ್ ಹೆಂಗೋ ಒಂದೆರಡು ತುತ್ತು ಬಲವಂತ ಮಾಡಿ ತಿನ್ನಿಸ್ಬಿಟ್ಟೆ. ಆಮೇಲೆ ಅನ್ನ ಮಾಡು ಅನ್ನ ಮಾಡು ಅಂತ ಹೇಳ್ತಿದ್ದ. ಅನ್ನ ತಿನ್ನಬಾರ್ದಪ್ಪ ಹುಷಾರಿಲ್ದವಾಗ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ. ಅದಕ್ಕೆ ಏನು ಮಾಡಿದೆ, ಇವಾಗ ರೈಸ್ ಮಾಡಿದ್ದೀನಿ ಸ್ವಲ್ಪ. ಇನ್ನೂ ಕಸ ಎತ್ತಾಕಿಲ್ಲ, ಮತ್ತು ಅದು ಬಟ್ಟೆ ಒಣಗಾಕಿದ್ನಲ್ಲ ನೈಟು ಹಂಗೆ ಐತೆ. ಸೊ ಇವಾಗ ಕಸ ಆಮೇಲೆ ಎತ್ತಾಕೋಣ. ಮೊದಲು ಬ್ಲಡ್ ಚೆಕಪ್ ಕೊಡ್ತೀನಿ. ಇವಾಗ ಊಟ ಮಾಡಿಸಿ ಪಾಪುಗೆ, ನಾನು ಊಟ ಮಾಡ್ಕೊತೀನಿ.
ನೋಡ್ತ
ಯಾಕೆ ವೀಡಿಯೋ ಮಾಡಬಾರ್ದು ಅಂತ ಹೇಳ್ತಿದ್ದೆ ಹೇಳು?
ಯಾಕ?
Vlog ಮಾಡೋದ್ಮೇಲೆ ಎಲ್ಲನೂ ಮಾಡ್ಬೇಕು ತಾನೇ, ತಪ್ಪ ಇದು? ಜನಗಳು ಗೊತ್ತಾಗುತ್ತಮ್ಮ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ.
ಆಯ್ತಾಯ್ತು, ಕಟ್.
ಆಯ್ತಾಯ್ತು ಕಟ್ ಮಾಡು ಅಂತನಾ?
ಏ
ಇವಾಗ ನೀನು ಯಾರು ನಾನು ಯಾರು ಅಂತ ಗೊತ್ತಾಗಿದ್ದು ಸೋಷಿಯಲ್ ಮೀಡಿಯಾದಿಂದ ತಾನೇ. ಈ ವಿಡಿಯೋ ಮಾಡೋದ್ರಿಂದನೇ ಆ ಜನಗಳು ಗೊತ್ತಾಗಿರೋದು ನಾನು ಯಾರು ನೀನು ಯಾರು ಅಂತ.
ಹ್ಞೂ ನಿಂದೇನು?
ನಾನು ತಿನ್ನು, ನನಗೆ ಹುಷಾರಿಲ್ಲ, ನಿನಗೆ ಹುಷಾರಿಲ್ಲ, ನನಗೆ ತಿನ್ಸಕ್ಕೆ ನೋಡ್ತಾನೆ ಎಲ್ಲನೂ.
ಆಯಿತು. ಇಲ್ಲ.
ವೀಡಿಯೋ ಆಫ್ ಮಾಡ್ಲಾ? ಸರಿ ಮಾಡ್ತೀನಿ. ನಿಮ್ಗಾರ ಹುಷಾರಿಲ್ಲ ಅಂದರೆ ತಕ್ಷಣಕ್ಕೆ ಹೋಗಿ ತೋರಿಸ್ತೀವಿ ನಾವು. ನಮಗೆ ಹುಷಾರಿಲ್ಲ ಅಂದರೆ 2-3 ದಿನ ಬಿದ್ದಿರ್ ನೀನು ಅಂತ ಬಿಸಾಕಿರೋರು.
ಹ್ಞೂ ಹ್ಞೂ
ನಮ್ಮ ಅಪ್ಪ ಅಮ್ಮದಿ ತೋರ್ಸೋಕ್ಕಿಲ್ಲ. ಆಮೇಲೆ ತುಂಬ ಸೀರಿಯಸ್ ಆಯಿತು ಸದ್ಕಿ ತಗೊಬಿಟ್ರೆ ಅಂತ ತಗೊಂಡೋಗೋರು ತೋರ್ಸೋಕ್ಕೆ, ಗೊತ್ತಾ? ನಿನ್ನ ನೋಡು ಓಡಿ ಓಡಿ ಹೋಗಿ ತೋರಿಸ್ತೀನಿ ನಾನು. ನಾನು ಹಿಂಗಿದ್ರು ಓಡಿ ಬಂದಿದ್ದೀನಿ ನಿನ್ನೆ ನಿನಗೆ ಕರ್ಕೊಂಡು ಹೋಗೋಕೆ. ಅಷ್ಟು ಪ್ರೀತಿ ನಿನ್ನ ಮೇಲೆ ನನಗೆ, ನೀನು ಅರ್ಥ ಮಾಡ್ಕೋ.
ಅದು ಮತ್ತೆ ಅವತ್ತಿನ 5 ದಿನದಿಂದ ನೋಡಿಲ್ಲ.
5 ದಿನದಿಂದ ನಂಗೆ ವಿಷಯ ಗೊತ್ತಾ? ನೀನು ಹೇಳಿದ್ದೆ ಹುಷಾರಿಲ್ಲ ಅಂತ. ವಿಷಯ ಹೇಳಿದ್ದು ಹೆಂಗೆ ಬರೋಕ್ಕಾಯ್ತದೆ ಹೇಳು?
ಇಲ್ಲ, ಬ್ಲಡ್ ತಗೊಂಡ್ರೆ ಅದು ಕ್ಲೋಸ್ ಆಗಿರ್ಬೇಕು ಅಷ್ಟೇ ಇವತ್ತು.
ಬ್ಲಡ್ ತಗೊಳತ್ತಾವು ಕ್ಲೋಸ್ ಏನಾಗಿರಲ್ಲ. ಸೊಳ್ಳೆಗೆಲ್ಲ ರಕ್ತ ಕೊಡ್ತೀಯಲ್ಲ, ಬ್ಲಡ್ ಕೊಡೋಕ್ಕೇನು?
ಬ್ಲಡ್ ಕೊಡೋಕ್ಕೆ ದೊಡ್ಡ ಮತ್ತೆ ಇಂಜೆಕ್ಷನ್ ಇರ್ತದೆ ಸೊಳ್ಳೆಗೆ.
ಇಂಜೆಕ್ಷನ್ ದೊಡ್ಡ ಮೂತಿ ಇರ್ತದಾ, ಸೊಳ್ಳೆಗೆ ಚಿಕ್ಕ ಮೂತಿ ಇರ್ತದಾ?
ಹ್ಞೂ
ಏನಾಗಲ್ಲ ಬಿಡು, ಅದು ಇದು ಒಂದೇ. ಇದು ಒಂದು ಸಾರಿ ತಗೋತದೆ, ಸೊಳ್ಳೆ ಪದೇ ಪದೇ ಕಚ್ಚುತ್ತದೆ ಅಷ್ಟೇ.
ಹ್ಞೂ
ಕೊಡೋಕ್ಕೆ ಅಳ್ತಾ ಇದೆಯಲ್ಲ ನೀನು, ಇಲ್ಲಿ ಬಂದಿಲ್ಲ ಅಂದರೆ ಹುಷಾರೇ ಆಯ್ತಿರ್ಲಿಲ್ಲ ಗೊತ್ತಾ? ಹಾಂ, ಇಲ್ಲಿ ಬಂದಿಲ್ಲ ಅಂದರೆ ಬ್ಲಡ್ ಟೆಸ್ಟೇ ಮಾಡ್ಸಂಗಿಲ್ಲ ಅಂತೀಯಲ್ಲ, ಇಲ್ಲಿ ಬಂದಿಲ್ಲ ಅಂದರೆ ಹುಷಾರೇ ಆಯ್ತಿರ್ಲಿಲ್ಲ.
ಹ್ಞೂ
ಹೆಂಗಿದ್ದೆ ನೆನಪಿಸ್ಕೊ ನಿನ್ನೆ,
ಹೆಂಗೆ ಹೆಂಗಾಗಿ
ಇವತ್ತು ಹೆಂಗಾಗಿದ್ದೀ? ಹೆಂಗಾಗಿದ್ದೀಯ? ನಗ್ತಾ ಇದೆಯಾ? ಏನು ಏನು ಅಲ್ಲಿ ಮುರಿದೋಗವೆ.
ಹೋಗು.
ಬಿಡಲ್ಲ ನಾನು ನಿನ್ನ, ಎಳ್ಕೊಂಡು ಹೋಗೋದೆ, ಬ್ಲಡ್ ಚೆಕಪ್ ಮಾಡಿಸಿ ಎಳ್ಕೊಂಡು ಬರೋದೆ.
ನನಗೆ
ನೀನು ಬ್ಲಡ್ ಚೆಕಪ್ ಮಾಡ್ಸ್ಕೊಳಕ್ಕೆ ಏನು ಕಷ್ಟ ಹೇಳು?
ನನಗೆ
ಈಗ ಏನಿದೆ ಒಳಗಡೆ ಅಂತ ಸೂಜಿದ ಭಯ ಪಡ್ಕೋಬೇಡ, ಇವತ್ತೊಂದಿನ ಅಷ್ಟೇ ನೋಡು.
ಹೋಗಪ್ಪ, ಒಂದಿನ ಅಲ್ಲೂ ಅವತ್ತು.
ಏನಾಗಲ್ಲ, ಸುಮ್ಮನೆ ಒಂದಿನ ತಡ್ಕೊ.
ಬೇಡ.
ಕೈ ಹುಷಾರಾಗಿ ನೋಡ್ಕೊ ಇವಾಗ, ಸರಿ ಮಾಡ್ಕೊ, ಸ್ಟ್ರಾಂಗ್ ಮಾಡ್ಕೊ.
ತುಂಬ ದೂರ ಇರ್ಬೇಕು ಮಧ್ಯ.
ತುಂಬ ದೂರ ಇದ್ರೆ ನನ್ ಕಷ್ಟ ಆಗುತ್ತೆ, ಮಮ್ಮಿ ಕಷ್ಟ ಅರ್ಥ ಮಾಡ್ಕೋಬೇಕು ನೀನು.
ಏ ಕಷ್ಟಕ್ಕೆ ಇಲ್ಲ, ಮಲ್ಕೋಬೇಕು ಸುಮ್ಮನೆ.
ಏ ಇಲ್ಲೇ ಮಲ್ಕೊಬಿಡ್ತೀಯ, ಹುಷಾರಿಲ್ದ್ರೆ ನೆನ್ನೆ ಯೋಚನೆ ಮಾಡೋ, ನೆನ್ನೆ ಹೆಂಗಿದ್ದೆ ಅಂತ ಈ ಅನ್ಕೊಂಡಿದ್ದೆ, ಇವಾಗ ಈ ಈ ಅಂತ ಇದೆಯಾ? ಏನು ಮಾಡ್ತೀಯಾ? ನಾಯಿಗೆ ಪರಂಗಿ ಹಣ್ಣು ಹಾಕಿದ್ರೆ ನಾಯಿ ಎಲ್ಲರೂ ತಿಂತದ ಪರಂಗಿ ಹಣ್ಣ? ನಾಯಿ ಮರಿ ತಿಂದಂಗೆ ತಿಂದಿದ್ಯಾ, ಅರ್ಧ ಬರ್ಧ ತಿನ್ಕೊಂಡು ಎಲ್ಲ ವೇಸ್ಟ್ ಮಾಡಿದ್ಯಾ. ದುಡ್ಡು ಕೊಟ್ಟಿಲ್ಲ ಪರಂಗಿ ಹಣ್ಣಿಗೆ? ನಿನ್ಗೊಂಚೂರು ದುಡ್ಡಿನ ಮೇಲೆ ಗೊತ್ತಾಗ್ತಾ ಇಲ್ಲ ನಿನಗೆ, ಏನು ಮಾಡ್ತೀಯಾ ನೋಡಿ. ಬ್ಲಡ್ ಚೆಕಪ್ಗೆ ಟೈಮ್ ಆಯ್ತಾತ. ಬ್ಲಡ್ ಚೆಕಪ್ ಮಾಡ್ಸೋಕೆ ಹೊರಟಿದ್ದೀನಿ. ಸೊ ನಂದು ಒಂದು ಶುಗರ್ ಟೆಸ್ಟು ಇದೆಲ್ಲ ಏನಾದ್ರು ಮಾಡ್ಸೋಣ ಅಂತ ತುಂಬ ದಿನ ಆಯಿತು. ಅದರಿಂದ ನಮ್ಮ ಪಾಪನ ಕರ್ಕೊಂಡು ಹೊರಟಿದ್ದೀನಿ. ಇಬ್ರದ್ದು ಒಂದು ಟೆಸ್ಟ್ ಮುಗಿಸಿ ಬರ್ತೀವಿ. ರಿಸಲ್ಟ್ ಬರೋಕ್ಕೆ ಅದು ಇನ್ನೂ 6 ಗಂಟೆ ಮೇಲಾಗುತ್ತೆ ಅಂದರು. ರಿಪೋರ್ಟ್ ಬರಲಿ ನಿಧಾನಕ್ಕೆ ಅಂತೇಳಿ ಬೇಗನೆ ಹೊರಟು ಇವಾಗ. ಹೋಗವಾ ಯವ್ವಾ ಹೋಗು, ಯಾಕೆ ಆಯ್ತಾ ಇಲ್ವಾ? ಭಯನಾ?
ಬೇಡ.
ಬಾ ಬಾಯ್ಲಿ ಬಾಯ್ಲಿ, ಇದು ಒಂದೇ ಒಂದು ಸಾರಿ ಹಾಕ್ಸ್ಕೊ ಸಾಕು, ಒಂದೇ ಒಂದು ಸಾರಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊ. ಗುಡ್ ಬಾಯ್ ನೀನು, ಗುಡ್ ಬಾಯ್, ಇದು ಗುಡ್ ಬಾಯ್ ಎಲ್ಲ ಮಾಡಿಸ್ಕೊಂಡ್ಬಿಡ್ತದೆ. ಗುಡ್ ಬಾಯ್, ಏ ಪ್ಲೀಸ್ ಪ್ಲೀಸ್ ಹೋಗಮ್ಮ, ಗುಡ್ ಬಾಯ್ ಹೋಗಮ್ಮ, ಚಿನ್ನು ಮರಿ ಹೋಗಮ್ಮ, ಪುಟಾಣಿ ಹೋಗಮ್ಮ, ಏನಾಗಲ್ಲ ಹೋಗು.
ಏ ಹೋಗ್ ಮಮ್ಮಿ.
ನೋಡಿ ಇವಾಗ ಇಷ್ಟು ಹುಷಾರಾಗಿದೆಯಲ್ಲ, ಇನ್ನೊಂದು ಚೂರು ಹುಷಾರಾಗ್ಬಿಡ್ತು, ಇನ್ನೊಂದು ಚೂರು ಹುಷಾರಾಗ್ಬಿಡ್ತೀಯ.
ಬೇಡ ಹೋಗಲ್ಲ, ಬೇಡ ಹೋಗೋದು.
ಹಂಗೆಲ್ಲ ಮಾಡಬಾರ್ದು, ಹೋಗು. ಬಿಟ್ಟೋಗು, ಬೇಡ ಬಿಚ್ಬಿಟ್ಟೋಗು. ಆಟ ಆಡಕ್ಕೆ ಹೋಗ್ಬೇಡ, ನಿನ್ನೆ ತಾನೇ ಹುಷಾರಿರ್ಲಿಲ್ಲ, ಇವಾಗ ನೋಡ್ರೆ ಆಟ ಆಡಕ್ಕೆ ಹೋಗ್ಬೇಕು ಅಂತ.
ಅಯ್ಯೋ ನನ್ಗೆ.
ಆ ಹುಡುಗನೆಲ್ಲ ನೋಡ್ಬಿಟ್ಟಲ್ಲ ನಿನ್ಗೆ ಇವಾಗ ಆಟ ಆಡ್ಬೇಕು ಅನಿಸ್ತೈತಲ್ವಾ?
ಹ್ಮ್
ಸುಸ್ತಾಯ್ತದೆ, ರೆಸ್ಟ್ ಮಾಡಪ್ಪ ಫಸ್ಟು, ಆಮೇಲೆ ನೋಡೋಣ. ಸಾಯಂಕಾಲ ರಿಪೋರ್ಟ್ ಎಲ್ಲ ತೋರಿಸಿ, ಹಾಂ ಆಮೇಲೆ ಆಟ ಆಡಿ ಬಂದೆ.
ಹ್ಮ್
ಇನ್ನೂ 2 ದಿನ 3 ದಿನ ಇರ್ತೀಯಲ್ಲ.
ಅದಕ್ಕಿಂತ ಬಸ್ ಎಲ್ಗೂ ಆಟ ಆಡಕ್ ಹೋಗೋದಕ್ಕಿಂತ ಮನೆ ಬುಗುರಿ ಆಡ್ಕೊಂಡು ಹೋದಾಗಿತ್ತು. ಬುಗುರಿ ತಂದಿದ್ದೀರ
ಬುಗ್ರಿ ಬುಗ್ರಿ ತಾನಿಜ ನೀನು, ಬುಗ್ರಿ ಅಂತ ಬುಗ್ರಿ ಚಚ್ಕೊಡ್ತೀನಿ ಇವಾಗ. ರೆಸ್ಟ್ ಮಾಡಿ ಇವಾಗ ಸುಮ್ಮನೆ ಮನೆಗೆ ಇವಾಗ ಚೆನ್ನಾಗಿ ಮಲ್ಕೊಂಡಿದ್ದು, ಹುಷಾರು, ಬೇಗ ಹುಷಾರಾಗು.
ಮಮ್ಮಿ?
ಹಾಂ ಬ್ಲಡ್ ಚೆಕಪ್ ಮುಗೀತು. ಯಾಕಪ್ಪ ಯಾರು ಇಲ್ವಾ?
ಯಾರಿಲ್ಲ.
ಯಾಕೆ ಆಟ ಆಡ್ತೀನಿ ಅಂತ ಹೋಗಿದ್ದಲ್ಲ, ಹೋಗು ಹೋಗು, ಒಂದು 10 ನಿಮಿಷ ಆಟ ಆಡ್ಬಾರೋಗು.
ಅಮ್ಮ.
ಸರಿ ಬೇಡ, ಇವಾಗ ರೆಸ್ಟ್ ಮಾಡು, ಸಾಯಂಕಾಲ ಹೋಗಿವಂತೆ.
ಯಾರಿಲ್ಲ.
ಬ್ಲಡ್ ಚೆಕಪ್ ಮುಗೀತು. ಸೊ ಇಬ್ಬರು ಬಂದಿದ್ದೀವಿ. ನಾನು ಚೆಕಪ್ ಕೊಟ್ಟು ಬಂದಿದ್ದೀನಿ. ಯಾಕಂದರೆ ನನಗೆ ಶುಗರು ಇದೆಲ್ಲ ಏನೂ ಇಲ್ಲ, ಬಟ್ ಶುಗರ್ದು ಒಂದು ಟೆಸ್ಟ್ ಕೊಟ್ಟು ಬಂದಿದ್ದೀನಿ. ಯಾಕಂದರೆ ಎಮರ್ಜೆನ್ಸಿ ಆಮೇಲೆ ಏನು ಮಾಡೋಕ್ಕಾಗಲ್ಲ, ಈ ಗಾಯ ವಾಸಿ ಆಗ್ತಿಲ್ವಲ್ಲ. ಕೆಲವೊಬ್ಬರು ಶುಗರ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದರು. ಯಾವತ್ತೂ ಶುಗರ್ದು ಟೆಸ್ಟ್ ಮಾಡಿಸಿರ್ಲಿಲ್ಲ, ಮಾಡಿಸಿದ್ರೆಲ್ಲ ಯಾವ ಥರನೂ ರಿಸಲ್ಟ್ ಏನು ಬಂದಿರಲಿಲ್ಲ. ಸೊ ಇವತ್ತು ನೋಡೋಣ ಅಂತ ಹೇಳ್ಬಿಟ್ಟು ಕೊಟ್ಟು ಬಂದಿದ್ದೀನಿ. ನೋಡೋಣ, 5 ಗಂಟೆ ಮೇಲೆ ರಿಪೋರ್ಟ್ ಬರುತ್ತೆ, ಆವಾಗ ಏನು ಬರ್ಬೋದು ಅಂತ ರಿಸಲ್ಟು. ಸ್ಕೂಲಿಗೆ ಹೋಗಿಲ್ವೇನೋ? ನಿಮ್ಮ ಮಿಸ್ಗೆ ಫೋನ್ ಮಾಡಿ ಹೇಳು, ಈ ಒಂದು ಡೆಂಗ್ಯೂ ಜ್ವರ ಬಂದೈತೆ ನನಗೆ, ಒಂದು ವಾರ ಬರಲ್ಲ ಅಂತ.
ಹ್ಞೂ, ಬರಲ್ಲ ಅಂದ್ರೆ ನಾನು ಅಲ್ಲಿ ಹೋಗೋದಿಲ್ವಲ್ಲ ಆದ್ರೆ.
ಯಾಕೆ ಹೋಗಲ್ಲ ಸ್ಕೂಲಿಗೆ? ಯಾರು ಹೋಗೋದು
ಮತ್ತೆ ನಾನು
ಸ್ಕೂಲಿಗೆ? ಯಾರು ಹೋಗ್ತಾರೆ ಅಂತ ಕೇಳ್ತಾ ಇದ್ದೀನಿ.
ಸ್ಕೂಲಿಗೆ ಹೋಗಲ್ಲ.
ಸ್ಕೂಲಿಗೆ ಹೋಗಲ್ವಾ?
ಹಾಂ.
ಮತ್ತು ಸ್ಕೂಲ್ಗೆ ಫೀಸ್ ಕಟ್ಬಿಟ್ಟು ಜಾಯಿನ್ ಮಾಡಿದ್ದೀರೋದು ಏನು ಮಾಡೋದು?
ಏನಾಗಲ್ಲ ಬಿಟ್ರೆ.
ಏನಾಗಲ್ವಾ?
ಹಾಂ.
ಬಿಟ್ಟರೆ ಏನೂ ಆಗಲ್ವಾ?
ಹಾಂ.
ಸ್ಕೂಲ್ ಬಿಟ್ಬಿಟ್ಟು ಏನು ಮಾಡ್ತೀಯಾ? ಎಮ್ಮೆ ಮೇಯ್ಸ್ತೀಯ, ಕತ್ತೆ ಮೇಯ್ಸ್ತೀಯಾ?
ಏ ಸುಮ್ಮನೆ.
ಏನು ಮೇಯ್ಸ್ತೀಯ ಹೇಳು?
ಇಲ್ಲ, ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತೀನಿ.
ಗೌರ್ಮೆಂಟ್ ಸ್ಕೂಲ್ಗೆ ಹೋಯ್ತೀಯಾ?
ಹ್ಞೂ.
ಯಾಕಪ್ಪ ಅಲ್ಲಿಗೆ ಯಾಕೆ ಹೋಗಲ್ಲ?
ಇಲ್ಲೇ ಇರ್ತೀನಿ ನಾನು.
ಇವಾಗ ಸ್ಕೂಲಿಗೆ ಸೇರಿಸ್ಬಿಟ್ಟವ್ರಲ್ಲ, ಅಲ್ಲಿ ನಿನ್ನ ಎಜುಕೇಷನ್ ಹಾಳಾಗಲ್ವಾ?
ಏನಾಗಲ್ಲ ಬಿಡಲ್ಲ ನಾನು.
ಏನಾಗಲ್ವಾ?
ನಾನು ಇಲ್ಲೇ ಹೋಯ್ತೀನಿ.
ಇಲ್ಲೇ ಹೋಯ್ತೀಯಾ?
ಹ್ಞೂ.
ಮತ್ತು ಫೋನ್ ಮಾಡಿ ಹೇಳು ಹಂಗಂತ.
ಬಿಡು, ಅವರ ಅಪ್ಪನೇ ಅಂದಿರ್ತಾರೆ, ಹೋಗು ಅಂದ್ಬಿಡ್ತಾರೆ.
ಅಪ್ಪನೇ ಹೋಗು ಅಂದ್ಬಿಡ್ತಾ?
ಹ್ಞೂ.
ಹಂಗಂದ್ಬಿಟ್ರೆ ನೀನು ಇಲ್ಲೇ ಇದ್ಬಿಡೋದ? ಮತ್ತೆ ಹೋಗ್ಬೇಕು ತಾನೆ, ಅವನು ಆರಾಮಾಗಿರ್ತಾನೆ.
ಇದು
ನನ್ನ ಬಿಟ್ಟಂಗೆ ನಿನ್ನೂ ಬಿಟ್ಬಿಟ್ಟು ಆರಾಮಾಗಿರ್ತಾನೆ, ನೀನೇನು ಮಾಡ್ತೀಯ ಅವಾಗ? ಇದು ನನ್ನ ಹತ್ರ ಕಷ್ಟ ಆಗುತ್ತೆ ನಿನಗೆ, ಏನು ಮಾಡ್ತೀಯ ನೀನು?
ಏನಾಗಲ್ಲ.
ನಾನು ನನ್ನ ನೋಡ್ಕೊಳ್ಳೋದು ಕಷ್ಟ, ನಿನ್ನ ನೋಡ್ಕೊತೀನಿ ಅಂತ ನಂಬಿಕೆ ಆಯ್ತಾ ನಿನಗೆ?
ನೋಡುತ್ತೆ.
ನಂಬಿಕೆ ಆಯ್ತಾ?
ಹ್ಞೂ, ಆಯ್ತು.
ನೋಡ್ಕೊತೀನಾ?
ಹ್ಞೂ.
ಮತ್ತು ದುಡ್ಡು ಕಾಸು ಬೇಕಂದರೆ
ಅಯ್ಯೋ.
ನಿನ್ನ ಸ್ಕೂಲಿಗೆಲ್ಲ ಸೇರಿಸ್ಬೇಕು ಅಂದರೆ ನನಗೆ ದುಡ್ಡು ಬೇಕಾಗುತ್ತಲ್ಲಮ್ಮ. ನೀನು ಇವಾಗ ದೊಡ್ಡ ಸ್ಕೂಲಲ್ಲಿ ಓದ್ಬಿಟ್ಟು ಚಿಕ್ಕ ಸ್ಕೂಲ್ಗೆ ಹೋಯ್ತೀಯ ನೀನು?
ಬೇಡ.
ಗೌರ್ಮೆಂಟ್ ಸ್ಕೂಲ್ಗೆಲ್ಲ, ಫ್ರೀ ಸ್ಕೂಲ್ಗೆಲ್ಲ ಹೋಯ್ತೀಯಾ?
ಹ್ಞೂ.
ನಿಂಗೇನು ಅನ್ಸಲ್ಲ, ಹೋಯ್ತೀಯಾ ಗೌರ್ಮೆಂಟ್ ಸ್ಕೂಲ್ಗೆ?
ಹ್ಞೂ.
ಕಳಿಸ್ಲಾ?
ಹ್ಞೂ.
ಹಂಗಾರೆ ಒಂಚೂರು ಇಷ್ಟ ಇಲ್ಲ ನಿಂಗಲ್ಲಿ ವಾಪಸ್ ಹೋಗೋಕೆ?
ಹ್ಞೂ.
ಜೋರಾಗಿ ಮಾತಾಡು.
ಹ್ಞೂ.
ಇಷ್ಟ ಇಲ್ವಾ?
ಹ್ಞೂ.
ಮತ್ತು ಅಲ್ಲೇ ಬಟ್ಟೆ ಎಲ್ಲ ಬಿಟ್ಟು ಬಂದಿದ್ಯಾ?
ಹ್ಞೂ, ಅದನ್ನೇ ನನಗೆ.
ಹಾಂ,
ಮೊದಲು ತರಬೇಕು.
ತರಬೇಕಾ?
ಹ್ಞೂ.
ಸರಿ ಹೋಗುವ, ಮೀಟ್ರಿದ್ರೆ ಜೋರಾಗಿ ಹೇಳ್ಬಿಟ್ಟು ನಾನು ಇಲ್ಲಿರಲ್ಲ, ನೀವು ಸರಿಯಾಗಿ ನೋಡ್ಕೊಳ್ಳಲ್ಲ, ನಾನು ನಮ್ಮ ಮಮ್ಮಿ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಬಾ.
ಎಲ್ಲಿ?
ಹಾಂ,
ಎಲ್ಲ ಹೇಳ್ಬೇಕು.
ನಿಮ್ಮ ಅಪ್ಪನ ಹತ್ರ ಫೋನ್ ಮಾಡಿ ಹೇಳು.
ಫೋನ್ ಮಾಡೋಣ.
ಭಯನಾ?
ಹ್ಞೂ ಹ್ಞೂ.
ಯಾಕೇನು ಮಾಡ್ತಾನೆ ನಿಮ್ಮಪ್ಪ?
ಅಮ್ಮ.
ಹಾಂ, ಮಾತಾಡು ಜೋರಾಗಿ.
ಏನು?
ಭಯನಾ?
ಓ ಭಯನಾ? ಅಷ್ಟೇ ಎದ್ರಕಂಡ್ರೆ ಹೆಂಗೆ ಜೀವನ ಮಾಡಕತ್ತೈತಾ? ಅವರೆಲ್ಲರನ್ನೂ ಎದುರಿಸ್ತಾರಪ್ಪ, ನನ್ನೂ ಎದುರಿಸಿದ್ರು.
ಹಂಗೆ ಸುಮ್ಮನೆ ಬಟ್ಟೆ ಹಾಕೊಂಡ್ರು ಆಯ್ತು.
ಹಂಗೆ ಬಟ್ಟೆ ಎತ್ಕೊಂಡು ಓಡ್ಬಂದ್ಬಿಡೋಣ?
ಹ್ಞೂ.
ಕಳ್ಳನ್ ಥರ ಓಡ್ಬತ್ಯಾ?
ಹ್ಞೂ.
ಧೈರ್ಯವಾಗಿ ನಿಂತ್ಕೊಂಡು ಎದುರಿಸ್ಬೇಕು ನಂತರ.
ಹ್ಞೂ.
ನಂತರ ಹೇಳ್ಬೇಕು ನೀನು, ಹೇಳ್ಬೇಕು ನೀನು ನನಗೂ ನನ್ನ ಓದಿಸ್ಬೇಕು ನೀನು ಅಂತ ಹೇಳ್ಬಿಟ್ಟು ಬಾ ಬಾ ಹೇಳಿ ಭಯನಾ. ಎರಡೆರಡು ಥರ ವೇಸ್ಟ್ ಅಕ್ಕಿ ಇತ್ತು. ವೇಸ್ಟ್ ಅಂದರೆ ಆಗಲೇ ಹುಳ ಆಗ್ಬಿಟ್ಟಿತ್ತು ಸ್ವಲ್ಪ, ಬಟ್ ಎಲ್ಲ ಕ್ಲೀನ್ ಮಾಡಿದೆ, ಚೆನ್ನಾಗಾಯಿತು. ಅದಕ್ಕೆ ಇವಾಗ ಹೋದ ಸರಿ ನಮ್ಮ ಪಾಪು ಬಂದಿದ್ದಾಗ ಉದ್ದಿನಬೇಳೆ ತಂದಿದ್ದೆ, ಅವನಿಗೆ ಇಡ್ಲಿ ದೋಸೆ ಇಷ್ಟ. ಕರ್ಬೂಜ ಜ್ಯೂಸ್ ಮಾಡಿದ್ದೀನಿ ಬಾರಪ್ಪ ತಿಮ್ಮು, ನಿನಗೋಸ್ಕರ ಅಂತಲೇ ಜ್ಯೂಸ್ ಮಾಡಿದ್ದೀನಿ ಬಾ. ನೀನು ಬಂದಾಗ ವೆರೈಟಿ ವೆರೈಟಿ ಏನಾರು ಮಾಡೋಣ ಅಂತ. ಆ್ಯಕ್ಚುಲಿ ಈ ಬಾಕ್ಸು ತುಮಕೂರಲ್ಲಿ ಬಿರಿಯಾನಿ ಮಾಡ್ಕೊಬಂದು ಕೊಟ್ಟಿದ್ರಲ್ಲ ಅವ್ರದ್ದು, ಅವ್ರು ಈಸ್ಕೊಂಡೇ ಹೋಗಲಿಲ್ಲ. ಅವ್ರು ಯಾರು ಅಂತ ನನಗೆ ಕನ್ಫ್ಯೂಷನ್ ಆಗಿಬಿಡ್ತು. ಆ ಇದರಲ್ಲಿ ಒಂದ್ಸಾರಿ ಮುಖ ನೋಡೋ ನಂಗೆ ನೆನಪೇ ಆಗಲ್ಲ, ಹಾಳಾದ ಮರವು ನನಗೆ ಬೇರೆ. ಅಯ್ಯೋ ಅವ್ರು ಯಾರೋ ಗೊತ್ತಿಲ್ಲ, ನಾನು ವೀಡಿಯೋ ನೋಡ್ತಾ ಇರೋದು, ದಯವಿಟ್ಟು ಒಂದು ಕಮೆಂಟ್ ಆದರೂ ಹಾಕಿ. ನಿಜವಾಗ್ಲೂ ಅವರು ನನ್ನ ನೋಡಿದರು, ನನ್ನ ಹತ್ರ ಪರ್ಚೇಸು ಮಾಡಿದರು, ಬಟ್ ಇದನ್ನು ತಂದು ಕೊಟ್ಟಿದ್ದಾರೆ. ಬಟ್ ನನಗೆ ಲಾಸ್ಟಲ್ಲಿ ಬಂದಾಗ ನಂಗೆ ಮರ್ತೇ ಹೋಗ್ಬಿಟ್ಟಿದೆ. ಆಮೇಲೆ ಅವ್ರು ಕೇಳೂ ಇಲ್ಲ ಬಾಕ್ಸ್ನ, ಹಂಗೆ ಹೋಗಿ.
ಮಮ್ಮಿ ಚಾರ್ಜಿಂಗ್ ಇಲ್ಲ.
ವೀಡಿಯೋ ಮಾಡೋಕ್ಕೆ ಚಾರ್ಜಿಂಗ್ ಇಲ್ವಾ? ಸರಿ ಮಾಡು, ಅದು ಎಲ್ಲಿ ನೋಡ್ತಾ ಇದೆಯಾ?
ಹಾಂ, ಚಾರ್ಜಿಂಗ್ ಇಲ್ಲ.
ಅಲ್ಲಿ ನೋಡಕ್ ಮತ್ತೆ ಚಾರ್ಜಿಂಗ್ ಇರ್ತದಾ?
ಹಾಂ,
ಚಾರ್ಜ್ ಆಯ್ತದ ಫಸ್ಟ್ ನೋಡು.
ಏ ಚಾರ್ಜಿಂಗ್ ಹಾಕಿಲ್ಲ ಇಲ್ಲಿ.
ಸರಿ ಬಿಡು. ಈ ಬಟ್ಟೆ ಒಂದು 2-3 ಇಟ್ಟು ಒಂದು 2 ತಿಂಗಳು 3 ತಿಂಗಳು ಆಯಿತು ಅನಿಸುತ್ತೆ. ಹೊಲಿಗೆನೇ ಹಾಕೋಕೆ ಟೈಮ್ ಇಲ್ಲ. ಈ ಟೇಬಲ್ ತುಂಬ ಅದು ಇದು ತುಂಬ್ಕೊಂಡಿದ್ನಲ್ವ, ಇವಾಗ ಒಂದಿಷ್ಟೇ ಜಾಗ ಮಾಡ್ಕೊಂಡು ಇಲ್ಲಿರೋವನ್ನೆಲ್ಲ ಖಾಲಿ ಮಾಡ್ತಾಯಿದ್ನಲ್ಲ, ಅವಾಗ ಈ ಬಟ್ಟೆಗಳು ಸಿಕ್ತು, ಈ ಹೊಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಎತ್ಬಿಟ್ಟು ಇವತ್ತು ಒಂದು ಸ್ವಲ್ಪ ಟೈಮ್ ಮಾಡ್ಕೊಂಡು ಹೊಲಿಗೆ ಹಾಕಿದ್ದೀನಿ. ಪೂರ್ವಿ ಊಟ ಮಾಡ್ತಾಯಿದ್ದಾನೆ ಪಾಪ. ಬಿರಿಯಾನಿ ರೈಸ್ ಬೇಕು ಅಂತ ಹೇಳಿತ್ತು, ಅದಕ್ಕೆ ಬುಕ್ ಮಾಡಿದ್ದೆ, ತಿಂತವನೆ. ಆ್ಯಕ್ಚುಲಿ ಅವ್ನು ಊಟನೇ ಮಾಡಿಲ್ವಲ್ಲ 3-4 ದಿನದಿಂದ, ತಿಂತಾನೆ ಅಂತ ಡೌಟ್ ಮೇಲೆ ಒಂಚೂರು ತಿಂತಾದ ಅದೂ.
ನಮ್ಮ ಪೂರ್ವಿ ನಾನ್ ವೆಜ್ ತಿನ್ನಲ್ಲ, ಬಟ್ ನಾನ್ ವೆಜ್ ಒಳಗಡೆ ಇರೋ ಅಂಥದ್ದು ರೈಸು ಸಾಂಬಾರು ಇಂಥದ್ದು ಮಾತ್ರ ತಿಂತೈತೆ. ಗ್ರೇವಿ ಮಾಡಿದಾಗ ಏನು ಮಾಡುತ್ತೆ, ಚಿಕನ್ ಫ್ರೈ ಆ ಥರ ಎಲ್ಲ ಮಾಡಿದ್ರೆ ಪೀಸಸ್ ಒಂದು ತಿನ್ನಲ್ಲ. ಆ ಗ್ರೇವಿ ಒಳಗಡೆ ಚಪಾತಿ ಹಚ್ಕೊಂಡು ತಿನ್ನೋದು, ರೈಸ್ ತಿನ್ನೋದು ಇಷ್ಟೇ ಅದು. ಇನ್ನೇನು ಮಟನ್ ತಿನ್ನಲ್ಲ, ಚಿಕನ್ ಪೀಸಸ್ ತಿನ್ನಲ್ಲ, ಈ ಥರ. ಆಮೇಲೆ ಫಿಶ್ ಫ್ರೈ ಏನಾದರೂ ಮಾಡಿದ್ರೆ ಯಾವಾಗಾದ್ರು ತವಾ ಫ್ರೈ ಅಪರೂಪಕ್ಕೆ ಒಂದೇ ಒಂದು ತಿಂತಾನೆ, ಜಾಸ್ತಿನೂ ತಿನ್ನಲ್ಲ. ಸೊ ನಾನ್ ವೆಜ್ ಏನು ಅವ್ನಿಗೆ ಅಷ್ಟು ಇಷ್ಟ ಆಗಲ್ಲ. ನಾನು ಕೂಡ ನಾನ್ ವೆಜ್ ಮಾಡೋದು ಅಪರೂಪ. ಯಾವಾಗಾದ್ರೂ ಬೇಕು ಅನ್ಸಿದ್ರೆ ತಂದು ತಿನ್ಕೋತೀನಿ, ಇಲ್ಲಾಂದರೆ ಒಂದೊಂದು ಸಾರಿ ಮಾಡೋಕ್ಕೋದ್ರೆ ಏನು ಅಂದರೆ ಒಬ್ಬಳೇ ಇರೋದ್ರಿಂದ ವೇಸ್ಟ್ ಆಗುತ್ತೆ. ಯಾರಾದರೂ ಇಬ್ಬರು ಮೂವರು ನಮ್ಮ ಮನೆಗೆ ಬರ್ತಾರೆ ಅಂದರೆ ಆ ಟೈಮಲ್ಲಿ ಮಾಡ್ತೀನಿ. ಸೊ ಆವಾಗ ಖಾಲಿನೂ ಆಗುತ್ತಲ್ವ, ಮಾಡಿದ್ದಕ್ಕೆ ಖುಷಿ ಇರುತ್ತೆ, ಎಲ್ಲರೂ ತಿಂದು ಖಾಲಿ ಮಾಡಿದರು ಅಂತ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಒಬ್ಬೊಬ್ರಿಗೆ ಅಂತೇಳಿ ನಾನು ಮಾಡೋಕ್ಕೋಗಲ್ಲ.
ಮಗು ಪರಂಗಿ ಜ್ಯೂಸ್ ಕುಡ್ಸಿದ್ದೀನಿ ಅಂತ ಮುನ್ಸ್ಕೊಂಡು ಮನೆ ಕಣೈತೆ. ಕೈ ನೋಡು ಇಲ್ಲಿ ಪೂರ್ವಿ, ಪೂರ್ವಿ, ಏಯ್ ಕಳ್ಳ ನೋಡಿಲ್ಲಿ, ಓಡ್ ಬರ ಮೇಲೆ ಸ್ಟ್ಯಾಂಡ್ ಮೇಲೆ ಬಟ್ಟೆ ಐತೆ ತೆಗ್ದಾಕು. ಆಚೆ ಸ್ಟ್ಯಾಂಡಲ್ಲಿ ಬಟ್ಟೆ ತಗೊಂಡು ಬಂದ ಕೊಡು. ಗೊತ್ತಾಗ್ಬಿಡ್ತಲ್ಲ ಫೋನ್ ಎತ್ತ ಹೊತ್ತಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಮಾತಾಡು ಮಾತಾಡೋ.
ಪೂರ್ವಿ ಊಟ ಮಾಡಿ ಮಲ್ಕೊಂಡವನೆ. ಆದರೆ ಪರಂಗಿ ಜ್ಯೂಸನ್ನ ಏನು ಮಾಡಿದೆ ಅಂದರೆ ಇವತ್ತು ಫಸ್ಟು ವಾಮಿಟ್ ಆಯಿತು, ಮತ್ತು ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು. ತುಂಬ ಸರ್ಕಸ್ ಮಾಡಿ ಅವನು ಹೊತ್ತು ನಾನು ಹೊತ್ತು ಎಲ್ಲ ಮಾಡಿ ಸರಿಯಾಗಿ ಉಯ್ದ್ಬಿಟ್ಟೆ ಗಂಟ್ಲೊಳಗೆ ಇನ್ನೊಂದು ಸರಿ. ಅದು ವಾಮಿಟ್ ಆಗಲಿಲ್ಲ, ಕುಡಿದ್ಬಿಟ್ಟಲ್ಲ ನಾನು ಏನೋ ಕುಡಿದ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸಂಕಟ ಹತ್ಕೊಂಡು ಅವಾಗಿಂದ ಬೇಜಾರು ಮಾಡ್ಕೊಂಡಿದ್ದಾನೆ. ಅವ್ನಿಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ ಅದು ಮೆಡಿಸಿನ್ ಅಂತ. ಒಳಗೆ ಅಳ್ತವನೇ, ಅದಕ್ಕೆ ಏನೋ ಕುಡಿದ್ಬಿಟ್ಟಿದ್ದೀನಿ ಅಂತ ಸಂಕಟ ಆಗ್ತಿತ್ತು ಅವ್ನಿಗೆ ಹೊಟ್ಟೆ ಒಳಗಡೆ ಎಲ್ಲ. ಪಾಪ ತುಂಬ ಬೇಜಾರು ಮಾಡ್ಕೊಂಡು ಮಲ್ಕತ್ತವನೆ. ಆ್ಯಕ್ಚುಲಿ ನಿನ್ನೆ ಹಾಕಿದ ವೀಡಿಯೋದಲ್ಲಿ ಕಮೆಂಟ್ಸು ಟರ್ನ್ ಆಫ್ ಆಗಿದೆ. ಸೊ ನಾನು ಮಾಡಿದ್ದಲ್ಲ, ಅದು ಯೂಟ್ಯೂಬ್ ಕಡೆಯಿಂದನೇ ಟರ್ನ್ ಆಫ್ ಆಗಿರೋದು. ಅದೇನಕ್ಕಾಯಿತು ಅಂತ ನನಗೂ ಗೊತ್ತಿಲ್ಲ. ಹೋಗಿ ನಾನು ಕ್ರೋಮಲ್ಲೆಲ್ಲ ನೋಡಿದೆ, ಅದು ಹೆಂಗೆ ಹೆಂಗೆ ಮಾಡ್ಬೇಕು ಸೆಟ್ಟಿಂಗ್ ಅಂತಲೂ ಗೊತ್ತಾಗಲಿಲ್ಲ. ಸೊ ನಾನು ಮತ್ತೆ ಆನ್ ಮಾಡಿದ್ದೆ, ಅದನ್ನು ಮತ್ತೆ ಆಫ್ ಮಾಡಿದ್ದಾರೆ ಯೂಟ್ಯೂಬ್ ಅವರೇ. ಸೊ ಅದು ಏನಂತ ಗೊತ್ತಿಲ್ಲ ನನಗೂ, ಯೂಟ್ಯೂಬ್ ಕಡೆಯಿಂದನೇ ಆಫ್ ಮಾಡಿದ್ದಾರೆ. ಸೊ ತುಂಬ ಕಮೆಂಟ್ಸ್ ಬರ್ತಾಯಿತ್ತು ಅದರಲ್ಲಿ, ಬಟ್ ಬಂದಿಲ್ಲ. ನಾನು ಅಂದ್ಕೊಂಡೆ ಏನಕ್ಕೆ ಕಮೆಂಟ್ಸ್ ಆಫ್ ಆಗ್ತಿದೆ ಕಮೆಂಟ್ಸ್ ಬಾಕ್ಸ್ ಅಂತ ಅಂದ್ಕೊಂಡೆ, ಬಟ್ ಏನಕ್ಕಂತ ನನಗೂ ಅರ್ಥ ಆಗಲಿಲ್ಲ. ಬಟ್ ಯೂಟ್ಯೂಬರೇ ಮಾಡಿದ್ದಾರೆ. ಬಟ್ಟೆ ಇದ್ದು ಒಗ್ಗಕ್ಕೆ ಹಾಕಿದ್ದೀನಿ, ಮತ್ತು ಪಾತ್ರೆ ಒಂದಷ್ಟಿದ್ದಾವೆ, ಕಸ ಗುಡಿಸ್ಬೇಕು. 10:30 ಟೈಮು.